ತಪತಿಯ ಏಷೋಂದರಾದಿತ್ಯೆ ಹಿರಣ್ಮಯ ಪುರುಷಃ ಆದಿತ್ಯೋ ವೈ ವೇದ
ನಮೋ ಬಲಂ ಯದಶ್ಚಕ್ಷುಶ್ರೋತ್ರಮಾತ್ಮಾ
ಮನೋ ಮನ್ಯರಮನರ್ಮೃತ್ಯಃ
ಮೃತ್ಯುಃ ಸತ್ಯೋ ಮಿತ್ರೋ ವಾಯುರಾಕಾಶ ಪ್ರಾಣೋ ಲೋಕಪಾಲಶ್ಚ.
ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರ ದೇವರು, ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರ ಮೂರ್ತಿ, ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರ ದೇವರು, ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರ ಮೂರ್ತಿ.
ಕಂಡಾರೆ ಕಣ್ ಕಂಡ
ರಾಮಚಂದ್ರಸ್ಯ ನಿರ್ಮಿತ ವಿಶ್ವಕರ್ಮಣ
ವೃತ್ತಪೀಠಾಲಂಬಕರ್ಣ ತ್ರಿವಕ್ರ ಸೀತೆಯಾ ಸಹ
ತಾತ್ರ ರಾಮ ಪ್ರತಿಮಾಸ್ತಿ ತತ್ರ ಚತುಃಕುಮರ್ತಿ ಸತತಂ ಚಕಾಸ್ತಿ.
ಕಂಡಾರೆ
ಆಯುಷ್ಯದೈವಂ ಗುರುಣೈವ ದತ್ತಾಮರಾತ್ರಿಯಂ ತಾಮನಿಶಂಯಮೀಂದ್ರ ಅನ್ಯೈರಪಹೃತಾನಚ್ಚಾಂ ರಾಮಸ್ಯ ರಘುನಂದನಃ.
ಕಣ್
ಆಜಹಾರ ಪುನರ್ಮೌಲ್ಯ ಶ್ರೀ ಸುರೇಂದ್ರ ಗುರೋರ್ಗುರು. ಹೇಳಪ್ಪ
ಕಂಡಾರೆ ಕಂಡೇನ ಶ್ರೀ ರಾಮನ, ಕಂಡಾರೆ ಕಂಡೇನ ಶ್ರೀ ಮೂಲರಾಮನ. ಘನ್ನ ಮುನಿಪ ಸುಬುಧೇಂದ್ರರ ಕರದೋಳು ಕಂಡಾರೆ ಕಂಡೇನ ಶ್ರೀ ಮೂಲರಾಮನ, ಮೂಲರಾಮನ. ಶುದ್ಧ ತಾಮ್ರದ ವರ್ಣ ಉದ್ದ ಚಲುವಿನ ಕರ್ಣ, ಶುದ್ಧ ತಾಮ್ರದ ವರ್ಣ ಉದ್ದ ಚಲುವಿನ ಕರ್ಣ, ಬದ್ಧ ಕಂಕಣನಾದ ಮುದ್ದು ಮೋಹಕ ಭಂಗಿ, ಇದ್ದು rayara Matha ದಿ ಎದ್ದು ಬರುವ ನಿತ್ಯ, ಇದ್ದು rayara Matha ದಿ ಎದ್ದು ಬರುವ ನಿತ್ಯ, ಸಿದ್ಧರಿಯು ಪೂಜೆಯಗೊಳ್ಳುವ
ಶ್ರೀ ವೇದವ್ಯಾಸ ದೇವರ ವ್ಯಾಸಮುಷ್ಟಿಗಳು, ಶ್ರೀ ವೇದವ್ಯಾಸ ದೇವರ ವ್ಯಾಸಮುಷ್ಟಿಗಳು.
ಸಿದ್ಧರಿಯು ಪೂಜೆಯಗೊಳ್ಳುವ ಪ್ರಸಿದ್ಧ ಮೂರುತಿಯನು ಕಂಡಾರೆ ಕಂಡೇನ ಶ್ರೀ ಮೂಲರಾಮನ. ಆ ಗಜಪತಿ ಕೋಶದಿಂದ ರಜತ ರಾಮನ ಸೇರಿ, ಗಜಪತಿ ಕೋಶದಿಂದ ರಜತ ರಾಮನ ಸೇರಿ, ವಿಜಯ ರಾಮನ ಕೂಡಿ ವಿರಾಜಿಸಿ ಶೋಭಿಸಿದೆ ಅಜಪಿತ ರಾಮನ ನಿಜ ಭವ್ಯ ಪೂಜೆಯನು ಸುಜನರು ಭಕ್ತಿಯಿಂದ ಭಜಿಸುವ ಪರಿಯನು ಕಣ್ಣಾರೆ ಕಂಡೇನ.
ಶ್ರೀ ಸರ್ವಜ್ಞಾಚಾರ್ಯರ ಅರ್ಚಿತ ದಿಗ್ವಿಜಯ ರಾಮಚಂದ್ರ ದೇವರು ದಶಾವತಾರ ಪೀಠ ಶಿರಪಾದಗಳಲ್ಲಿ ಸುದರ್ಶನ. ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಅರ್ಚಿತ ದಿಗ್ವಿಜಯ ರಾಮಚಂದ್ರ ದೇವರು ದಶಾವತಾರ ಪೀಠ ಶಿರಪಾದಗಳಲ್ಲಿ ಸುದರ್ಶನ.
ಪಾದಮೂಲೆ ಶಿರಶ್ಚಕ್ರೇ ಸುದರ್ಶನ ಶಿಲಾಂಕಿತ
ದಶಾವತಾರ
ರಾಮಸ್ಯಾತ್ರಾಸ್ತಿ ರಾಜತಾ.
ಕಣ್ಣಾರೆ ಕಂಡೇನ ಶ್ರೀ ಮೂಲರಾಮನ ಘನ ಮುನಿಪ ಸುಬೋಧೇಂದ್ರರ ಕರದೋಳು. ಪದುಮ ಸಂಭವನ ಕರ ಪದುಮ ಪೂಜಿತನ ಪದುಮ ಸಂಭವನ ಕರ ಪದುಮ ಪೂಜಿತನ ಪದ್
ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದ ಪೂಜಿತವಾದ ಸಂತಾನ ಗೋಪಾಲಕೃಷ್ಣ ದೇವರು ಸಂತಾನ ಕೃಷ್ಣ ಪ್ರತಿಮಾ ಸೌರಣಿ ಸರ್ವಸಿದ್ಧಿದ ವಾಸ್ಯ ರಾಘವೇಂದ್ರಾರೇಹಿ ಅಘನಾಜನ ಕೀರ್ತಿಭಿಃ. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಉಡುಪಿಗೆ ದಿಗ್ವಿಜಯ ಮಾಡಿಸಿದಾಗೆ ಅಲ್ಲಿ ಚಂದ್ರಿಕಾ ಗ್ರಂಥಕ್ಕೆ ಪ್ರಕಾಶೆಂಬ ವ್ಯಾಖ್ಯಾನವನ್ನು ರಚಿಸುವಾಗ ಈ ಸುವರ್ಣ ಪ್ರತಿಮೆಯನ್ನು ತಾವೇ ನಿರ್ಮಾಣ ಮಾಡಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಇಟ್ಟು ಪೂಜಿಸಿ ತೆಗೆದುಕೊಂಡು ಬರ್ತಕ್ಕಂತಹದ್ದು, ಸರ್ವಸಿದ್ಧಿಯನ್ನು ಕೊಡ್ತಕ್ಕಂತಹದ್ದು. ಇದೇ ಕೃಷ್ಣನ ಉಪಾಸನಾ ಬಲದಿಂದ ಸನ್ನಿಧಾನದಲ್ಲಿ ಸರ್ವಸಿದ್ಧಿಯಂತ್ರ, ಸಂತಾನಯಂತ್ರ ಮತ್ತು ಭೀತಿಯಂತ್ರ ಇವುಗಳನ್ನು ಕೊಡ್ತಕ್ಕಂತಹ ಪದ್ಧತಿಯು ಪರಂಪರಾ ಪ್ರಾಪ್ತವಾಗಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದ ಪೂಜಿತವಾದ ಸಂತಾನ ಗೋಪಾಲಕೃಷ್ಣ ದೇವರು.
ಪದುಮ ಸಂಭವನ ಕರ ಪದುಮ ಪೂಜಿತನ ಪದುಮ ಸಂಭವನ ಕರ ಪದುಮ ಪೂಜಿತನ ಪದುಮದಳನಯನ ಪದುಮಾಕ್ಷಿ ಪ್ರಿಯನ ಪದುಮನಾಭನಮ್ಮ ಶ್ರೀಹರಿ ವಿಠಲನ ಪದುಮನಾಭನಮ್ಮ ಶ್ರೀಹರಿ ವಿಠಲನ ಪದುಮ ಮೊಗದವನ ಪಾದ ಪದುಮಗಳನ್ನು ಕಣ್ಣಾರೆ ಕಂಡೇನ ಶ್ರೀ ಮೂಲರಾಮನ ಘನ ಮುನಿಪ.
ಗಜಕ್ರವಾಸ ಜಯತೀರ್ಥರ ಕರಾರ್ಚಿತ ಜಯರಾಮಚಂದ್ರ ದೇವರು. ಗಜಕ್ರವಾಸ ಜಯತೀರ್ಥರ ಕರಾರ್ಚಿತ ಜಯರಾಮಚಂದ್ರ ಮೂರ್ತಿ. ಗಜಕ್ರವಾಸ ಜಯತೀರ್ಥರ ಕರಾರ್ಚಿತ ಜಯರಾಮಚಂದ್ರ ದೇವರು.
ಜಯತೀರ್ಥಾರ್ಚಿತೋ ದೇವಃ ವಿಜಯಾಧಿಪ್ರದೋ ಸದಾ ಜಯಾರಾಜಿತೋ ಶ್ರೀಮಜ್ಜಯರಾಮೋ ವಿರಾಜತೆ.
ತಾರ್ಚಿತೋ ದೇವಃ ವಿಜಯೋಧಿಪ್ರದೋ ಸದಾ ಜಯರಾಜಿತೋ ಶ್ರೀಮಜ್ಜಯರಾಮೋ ವಿರಾಜತೆ.
ಕಣ್ಣಾರೆ ಕಂಡೇನ ಶ್ರೀ ಮೂಲರಾಮನ ಘನ ಮುನಿಪ ಸುಬುಧೇಂದ್ರರ ಕರದೊಳು ಕಣ್ಣಾರೆ ಕಂಡೇನ ಶ್ರೀ ಮೂಲರಾಮನ ಶ್ರೀ ಸುಬುಧೇಂದ್ರರ ಕರದೋಳು.
ಯುಕ್ತಿಲಿ
ಹೇಳಪ್ಪ.
ಯುಕ್ತಿಲಿ ನಿನ್ನಂತ ದೇವರನು ನಾ ಕಾಣೆ, ಯುಕ್ತಿಲಿ ನಿನ್ನಂತ ದೇವರನು ನಾ ಕಾಣೆ, ಸತ್ಯವತಿಯ ಸುತನೇ ಕಾಯೋ ಕೃಷ್ಣ ಕಾಯೋ ಕೃಷ್ಣ. ಭಕುತ ಜನಪಾಲಕ ಭಕುತಿ ಸುಖದಾಯಕ ಮುಕ್ತಿಶ ದೀನ ಬಂಧು ಶ್ರೀಕೃಷ್ಣನೇ ಶ್ರೀಕೃಷ್ಣನೇ. ಆನಂದ ತೀರ್ಥ ಮುನಿಯ ಧ್ಯಾನಿ ಪರ ಸಂಗ ಆನಂದದಲ್ಲಿ ನಿಲ್ಲಿಸೋ ದೀನ ಜನಮಂದಾರ ನೀನೆಂದು ನಂಬಿದೆನೋ, ದೀನ ಜನಮಂದಾರ ನೀನೆಂದು ನಂಬಿದೆನೋ.
ನೀಳಾದೇವಿ ಕರಾರ್ಚಿತ ಶ್ರೀ ಭೂ ದುರ್ಗಾನ್ವೇತ ವೈಕುಂಠ ವಾಸುದೇವರು.
ಸಾನೂರ
ನೀಳಾದೇವಿ ಕರಾರ್ಚಿತ ಶ್ರೀ ಭೂ ದುರ್ಗಾನ್ವೇತ ವೈಕುಂಠ ವಾಸುದೇವ ಮೂರ್ತಿ. ನೀಳಾದೇವಿ ಕರಾರ್ಚಿತ ಶ್ರೀ ಭೂ ದುರ್ಗಾನ್ವೇತ ವೈಕುಂಠ ವಾಸುದೇವರು.
ದೀನ ಜನಮನ್ ದೀನ ಜನ
ಅನರ್ಘ್ಯಮಣಿಮಯ್ಯಚ್ಚ ಶ್ರೀಭೂದುರ್ಗಾಯುಜೋ ಹರೇಃ ಪಾಂಡ್ಯಭೂಪತಿ ಬಿರ್ದತ್ತ ಸುಮತೀಂದ್ರೇತಿ ಶಿತುಃ.
ಪಾಂಡ್ಯಭೂಪತಿ ಬಿರ್ದತ್ತ ಸುಮತೀಂದ್ರೇತೀಶಿತುಃ.
ದೀನ ಜನಮಂದಾರ ನೀನೆಂದು ನಂಬಿದೆನೋ, ಸಾನುರಾಗದಲ್ಲಿ ಪಾಲಿಸು ಕೃಷ್ಣ, ಪಾಲಿಸು ಕೃಷ್ಣ.
ಶ್ರೀ ಸುಬುಧೇಂದ್ರ ತೀರ್ಥರು ಪ್ರಗಾಟಸಹಿತ ಚಂದ್ರಿಕಾಮಂಗಳ ಮಹೋತ್ಸವದ ಸ್ಮರಣೆಗಾಗಿ ಶ್ರೀ ಸುಬುಧೇಂದ್ರ ತೀರ್ಥರು ಸಂಸ್ಥಾನಕ್ಕೆ ಸಮರ್ಪಿಸಿದಂತಹ ಸುವರ್ಣಮಯವಾದ ಚತುರ್ಭುಜ ವೇಣುಗೋಪಾಲಕೃಷ್ಣ ದೇವರು. ಶ್ರೀ ಸುಬುಧೇಂದ್ರ ತೀರ್ಥಕರಾರ್ಚಿತ ಚತುರ್ಭುಜ ವೇಣುಗೋಪಾಲಕೃಷ್ಣ ಮೂರ್ತಿ.
ಕೆಟ್ಟ ಜನರ ಸಂಗ ಇಷ್ಟು ದಿನವೂ ಮಾಡಿ ಭ್ರಷ್ಟನಾಗಿ ಹೋದೆನೋ ಕೃಷ್ಣ. ಬೆಟ್ಟದೊಡೆಯನೇ ನಿನ್ನ ಮುಟ್ಟಿ ಭಜಿಸುವ ಭಾಗ್ಯ ಇಷ್ಟು ಸೇವೆ.